ಆದ್ರೆ ಅದು ಮಾಡದೇ ಇರೋದು ಕಾನೂನು ವಿರೋಧಿ ಚಟುವಟಿಕೆ ಅಂತ ಹೇಳಿ ಮಾನ್ಯ ನ್ಯಾಯಾಲಯದ ತೀರ್ಪಿನಲ್ಲಿ, ಮಧುರೈ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್ ಬಗ್ಗೆ ಮಾತ್ರ ಹೇಳಿದ್ದಾರೆ. ಯಾಕೆ ಅಂತ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪನ್ನ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಬರಲ್ಲ. ಯಾವುದೇ ಒಂದು ಅತ್ಯುನ್ನತ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ಕೆಳ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಆ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ಸರಿಯಾಗಿ ಅನುಷ್ಠಾನಗೊಳಿಸಲಿಲ್ಲ ಅಂತ ಅಂದ್ರೆ ಆರ್ಟಿಕಲ್ 226 ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಪ್ರತಿಯೊಬ್ಬ ನೌಕರರಿಗೂ ಪ್ರತಿಯೊಬ್ಬ ನಿವೃತ್ತರಿಗೂ ಅಧಿಕಾರ ಇದೆ. ಆ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಈ ಒಂದು BHEL ನೌಕರರು ತಮಿಳುನಾಡಿನ ಮಧುರೈ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದಾಗ ನ್ಯಾಯಾಲಯ ಸ್ಪಷ್ಟವಾಗಿ ತನ್ನ ತೀರ್ಪನ್ನ ನೀಡಿ, ನೋಡಿ, ಸರ್ವೋಚ್ಚ ನ್ಯಾಯಾಲಯದ ನೀವು ಸರಿಯಾಗಿ ಅನುಷ್ಠಾನಗೊಳಿಸಿಲ್ಲ, ಜಾಯಿಂಟ್ ಅಪ್ಲಿಕೇಶನ್ 2014ರ ನಂತರ ಯಾರ್ಯಾರು ನಿವೃತ್ತರಾಗಿದ್ದಾರೆ ಅವರಿಂದ ಪಡ್ಕೊಂಡು ನೀವು ಪೆನ್ಷನ್ ನ ಫಿಕ್ಸ್ ಮಾಡಿ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಅಂಶಗಳ ಬಗ್ಗೆ ನಾನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೀನಿ ಸ್ನೇಹಿತರೆ. KSRTCಗೂ ಕೂಡ ಅನ್ವಯ ಆಗುತ್ತೆ ಇದು. KSRTC ನಲ್ಲಿ ಟ್ರಸ್ಟ್ ಇದೆ. ಒಂದು ಪ್ರಶ್ನೆನ ಮಾನ್ಯ ನ್ಯಾಯಾಧೀಶರು ಕೇಳ್ತಾರೆ, ಟ್ರಸ್ಟ್ ನಿಯಮ ಯಾವ ರೀತಿ ಮಾಡಿದ್ರಿ ನೀವು? ನಿಮ್ಮ ನಿಯಮಗಳ ಪ್ರಕಾರನೇ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು. ಟ್ರಸ್ಟ್ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಅಮೌಂಟು ಕೂಡ ಟ್ರಸ್ಟ್ಗೆ ಸಂಬಂಧಪಟ್ಟದ್ದು. ಹಾಗೆ ಆ ಅಮೌಂಟ್ ನ ನೀವು ತೋರಿಸ್ಕೊಂಡು ನೀವು ಪೆನ್ಷನ್ ಸೆಟ್ಲ್ ಮಾಡಿ, ನೀವು ಯಾವುದೇ ಕಾರಣದಲ್ಲೂ ಅದನ್ನ ಉಲ್ಲಂಘನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅದನ್ನ ಅಂಶನ ಮಾನ್ಯ ನ್ಯಾಯಾಧೀಶರು ಹೇಳಿದ್ದಾರೆ. ಸ್ನೇಹಿತರೆ, KSRTC ನೌಕರರಿಗೆ ಯಾರೂ ಕೂಡ ಭಯಪಡ್ತಕ್ಕಂಥ ಅಗತ್ಯ ಇಲ್ಲ. ನೀವೆಲ್ಲ ಜಾಯಿಂಟ್ ಅಪ್ಲಿಕೇಶನ್ ಯಾರ್ಯಾರು ಹಾಕಿದ್ದೀರಾ, ಅರಿಯರ್ಸ್ ಕಟ್ತೀವಿ ನಾವು, ಅರಿಯರ್ಸ್ ಕಟ್ಟಲಿಕ್ಕೆ ನಾವು ಸಿದ್ಧ ಇದ್ದೀವಿ, ಇಂಟ್ರೆಸ್ಟ್ ಕೂಡ ಕಟ್ತಾ ಇದ್ದೇವೆ. ನೀವು ಕೇಳಿರ್ಬೋದು, ಕೋಆಪರೇಟಿವ್ ಸೊಸೈಟಿ ಮತ್ತೆ KMF ನೌಕರರು 6,000, 6 ಲಕ್ಷ, 7 ಲಕ್ಷ ಅಮೌಂಟ್ ಕಟ್ಟಿದ್ರು, 8 ಲಕ್ಷ, 9 ಲಕ್ಷ ಅರಿಯರ್ಸ್ ಬಂತು. ಯಾರು ಕೂಡ ನಾವು ಅರಿಯರ್ಸ್ ಕಟ್ಟಲಿಕ್ಕೆ ರೆಡಿ ಇದ್ದೇವೆ, ಇಂಟ್ರೆಸ್ಟ್ ಕಟ್ಟಲಿಕ್ಕೆ ರೆಡಿ ಇದ್ದೇವೆ, ನಮ್ಮ ಪೆನ್ಷನ್ ಸೆಟ್ಲ್ ಮಾಡಿ ಅಂತಕ್ಕಂಥ ಹೋರಾಟನ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಮುಂದಿನ ಹೋರಾಟ ನಮ್ಮ ಫ್ರೀಡಂ ಪಾರ್ಕ್ ನಡೆಯುತ್ತೆ. ಅಧಿಕಾರಿಗಳನ್ನ ತರಾಟೆ ತಗೋತೀವಿ, ಅಧಿಕಾರಿಗಳನ್ನ ಕರೆಸ್ತೀವಿ, ಅಧಿಕಾರಿಗಳು ಫ್ರೀಡಂ ಪಾರ್ಕಿಗೆ ಬಂದು ನಮ್ಮ ಪ್ರಶ್ನೆಗೆ ಉತ್ತರ ಹೇಳ್ಬೇಕು. ಪೊಲೀಸ್ನರ ಮುಖಾಂತರ ಅವ್ರಿಗೆ ತಾಕೀತ್ ಮಾಡ್ತೀವಿ. ಅಷ್ಟು ಶಕ್ತಿ ನಮ್ಮಲ್ಲಿದೆ ಸ್ನೇಹಿತರೆ. ತಾವ್ಯಾರು ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ನ್ಯಾಯಾಲಯದ ತೀರ್ಪು ಸ್ಪಷ್ಟವಾಗಿದೆ. ನ್ಯಾಯಾಲಯದ ತೀರ್ಪು ನಿವೃತ್ತರ ನೌಕರರ ಪರವಾಗಿದ್ದಾರೆ. ನಿವೃತ್ತ ನೌಕರರನ್ನ ಇನ್ನೂ ಎಷ್ಟು ದಿವಸ ನೀವು ಈಗ ಮಾಡ್ಬೇಕು ಅಂತ ಇದ್ದೀರಾ? 10 ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ನೀವು ಯಾವುದೇ ರೀತಿಯಾದ ಒಂದು ಇದನ್ನ ಕೊಡದೇ ಇರೋದು ಅತ್ಯಂತ ಅಕ್ಷಮ್ಯ ಅಪರಾಧ ಇದು. ಇಂಥ ಒಂದು ದೃಷ್ಟಿಯಿಂದ ಸ್ನೇಹಿತರೆ, ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೂಡಲೇ ನ್ಯಾಯಾಲಯದ ತೀರ್ಪನ್ನ ತಾವು ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ.